Hey bikers, welcome to my channel K thirty four rider. ಜಾಸ್ತಿ ದಿನ ಆಯಿತು ನಾನು ಮೋಟೋ ವ್ಲಾಗಿಂಗ್ ಮಾಡಿ, ಬಟ್ ಇವಾಗ ನಂದು N S two hundred engine oil change ಮಾಡ್ಸೋಕೆ ಹೋಗ್ತಿದ್ದೀನಿ. ನನ್ನ ಫ್ರೆಂಡ್ ಕೂಡ ರಾಯಲ್ ಎನ್ಫೀಲ್ಡ್ ತ್ರೀ ಫಿಫ್ಟಿಗೆ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ಬೇಕು, ಅದಕ್ಕೆ ಇಬ್ಬರು ಕಲಿತು ಹೋಗ್ತಿದ್ವಿ. ನನ್ನ ಫ್ರೆಂಡ್ ಮುಂದೆ ಸಿಗುತ್ತೆ ನಮ್ಮ ಮೋತಿ ಸರ್ಕಲ್ ಹತ್ರ, ನಾನು ಹೋಗ್ತಿದ್ದೀನಿ. ಅವ್ನು ನಮ್ಮ ಕರ್ಕೊಂಡು ರಾಧಿಕಾ ಥಿಯೇಟ್ರ್ ಅಂತ ಐತೆ ಬಳ್ಳಾರಲ್ಲಿ, ಲೈಕ್ ಫೇಮಸ್. ಲೈಕ್ ಅಲ್ಲಿ ಮೆಕ್ಯಾನಿಕ್ ಶಾಪ್ಸ್ ಆಗಲಿ, ರೇಡಿಯಮ್ಸ್ ಆಗಲಿ ಎಲ್ಲ ಸಿಗುತ್ತೆ. ಎಲ್ಲ ಪಾರ್ಟ್ಸು, ಬೈಕ್ ಪಾರ್ಟ್ಸ್ ಆಗಲಿ ಎಲ್ಲ all round A to Z ಸಿಗುತ್ತೆ ಅಲ್ಲಿ. ಅದಕ್ಕೆ ನಾವು ಅಲ್ಲಿ ಹೋಗ್ತೀವಿ. ಯಾಕಂದರೆ ಏನನ್ನ ಗಾಡಿ ಬೇಕಾಗಿದ್ದರೆ ಅಲ್ಲಿ ತೊಗೋಬೋದು, ಎಲ್ಲ ಶಾಪ್ ಹತ್ರ ಅದಾವ. ಅದಕ್ಕೆ ರಾಧಿಕಾ ಥಿಯೇಟ್ರ್ ಹತ್ರ ಹೋಗ್ತಿದ್ದೀನಿ ನಾನು. ಇದು ಸ್ಪೀಡೋಮೀಟ್ರ್ ಇಲ್ಲ, ಅದಕ್ಕೆ ನಾನು ಪ್ರತಿ ಸಿಕ್ಸ್ ಮಂತ್ಸಿಗೆ ಒಂದು ಸಲ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ತಿದ್ದೀನಿ. ಯಾಕಂದ್ರೆ ಸ್ಪೀಡೋಮೀಟ್ರ್ ಇದ್ದರೆ ಗೊತ್ತಾಗ್ತಿತ್ತು, like four thousand five thousand kilometre change ಮಾಡ್ತಿದ್ದೆ. ಬಟ್ ನಾನು ಸ್ಪೀಡೋಮೀಟ್ರ್ ಇಲ್ಲ, ನಾನು ಸುಮ್ಮನೆ ಅಂದಾಜಾಗಿ ಸಿಕ್ಸ್ ತೌಸಂಡ್ ಅನ್ಕೊಂಡಿನಿ. ಇವ್ರು ನೋಡಬೇಕು ಲೈಕ್ ಇಂಜಿನ್ ಆಯಿಲ್ ಯಾವ ಥರ ಐತೆ ಅಂತ. ಫುಲ್ಲು ಬ್ಲ್ಯಾಕ್ ಆಗಿದೆ ಮತ್ತು ಕಷ್ಟ. ನೆಕ್ಸ್ಟ್ ಟೈಮ್ಲಿಂದ ಫೈವ್ ಮಂತ್ಸಿಗೆ ಒಂದ್ಸಲ ಮಾಡಿಸ್ತೀನಿ, ಇಲ್ಲ ನಾರ್ಮಲಾಗಿ ಇಂಜಿನ್ ಆಯಿಲ್ ಇದ್ದರೆ ಸಿಕ್ಸ್ ಮಂತ್ಸ್ಗೆ ಒಂದ್ಸಲ ಚೇಂಜ್ ಮಾಡಿಸ್ತೀನಿ. ಏನಂದರೆ ಇದು ಸ್ಪೀಡೋಮೀಟ್ರ್ ಒಂದು ಹೋಗುತ್ತೆ, ಏನು ಮಾಡೋಕ್ಕೆ ಬರೋ, ಅದು ಫೋರ್ ತೌಸಂಡ್ ರುಪೀಸ್ ಅಂತೆ. ಅದಕ್ಕೆ ನಾನು ಹಾಕ್ಸೋಕೆ ಹೋಗಿಲ್ಲ. ಆಮೇಲೆ ಚೈನೀಸ್ ಪ್ಯಾಕೆಟ್ ಒಂದು ಹೋಗಿದ್ದೆ, ಇನ್ಶೂರೆನ್ಸು ಒಂದು ಇದು ಆಗಿದೆ, ಎಕ್ಸ್ಪೈರ್ ಆಗುತ್ತೆ, ಅದೆಲ್ಲ ಮಾಡಿಸ್ಬೇಕು. ಇವಾಗ ಮಿನಿಮಮ್ ಒಂದು ಸೆವೆನ್ ತೌಸಂಡ್ ರುಪೀಸ್ ಬಿಲ್ ಆಗುತ್ತೆ ನನಗೆ. ನನ್ನ ಮೇಂಟೆನೆನ್ಸ್ ಮಾಡೋಕ್ಕಿಂತ ಈ ಬೈಕ್ ಮೇಂಟೆನೆನ್ಸ್ ಜಾಸ್ತಿ ಆಗಿಬಿಟ್ಟೈತೆ. ಯಾಕಂದ್ರೆ ಒಂದೇ ಸಲ ಸೆವೆನ್ ತೌಸಂಡ್ ರುಪೀಸ್ ಇಡಬೇಕು, ಕಲ್ ಸೆವೆನ್ ತೌಸಂಡ್ ರುಪೀಸ್ ಇಡಬೇಕಂದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಈಗ two thousand rupees engine oil ಅವೆಲ್ಲ, ಆಮೇಲೆ two thousand rupees two three thousand ಅನ್ಕೊಂಡು mostly insurance two thousand three thousand rupees insurance, ಇನ್ನೊಂದು ಟೂ ತೌಸಂಡು ಚೈನ್ಸ್ ಪ್ಯಾಕೆಟ್, ಅದು ಟೂ ತೌಸಂಡ್ ಅಲ್ಲ two thousand five hundred minimum seven eight thousand rupees ಇಡಬೇಕಾಗುತ್ತೆ. ತುಂಬ ಬೇಜಾರಾಗುತ್ತೆ, ಮತ್ತು ಏನು ಮಾಡೋಕ್ಕೆ ಬರಲ್ಲ. ಒಂದು ಸಲ ಏಯ್ಟ್ ತೌಸಂಡ್ ರುಪೀಸ್ ಅಷ್ಟೇ, ಇರಲಿ ಬಿಡಿ, ಏನು ಮಾಡೋಕ್ಕೆ ಬರಲ್ಲ, ಗಾಡಿ ಬೇಕಾದ್ರೆ ಮಾಡಿಸ್ಬೇಕು. ಯಾಕಂದ್ರೆ ನಾನು ಇವಾಗ ಬೆಂಗಳೂರು ಹೋಗ್ತಿದ್ದೀನಿ, ಅದಕ್ಕೆ ನಾನು ಇವಾಗ ಬೈಕ್ ಮಾಡಿಸ್ಲೇಬೇಕು ನಾನು. ಇಲ್ಲ ಬೈಕ್ನ ಹಿಂಗೆ ತಗೊಂಡು ಹೋಗಿ ಬರಲ್ಲ ಬೆಂಗಳೂರಿಗೆ. ಬಂದ ಮಂಜೇಶ್ ರೆಡಿ. ಆಮೇಲೆ ಇವಾಗ ಅವನ ಬುಲೆಟ್ ಐತ Royal Enfield grey T H. Manjesh Royal Enfield three fifty grey ಒಂದು ಒಂದು ಕೂಡ ಆಯಿಲ್ ಚೇಂಜ್ ಮಾಡಿಸ್ತೀವಿ ಇವಾಗ, ನಂದು ಕೂಡ ಮಾಡಿಸೋದು. ಇದೇ ನಮ್ಮ ರಾಧಿಕಾ ಥಿಯೇಟರ್ ಬಳ್ಳಾರಲ್ಲಿ ಎಲ್ಲ ಸಿಗುತ್ತೆ. ರೇಡಿಯಂ ಶಾಪು, ಸೀಟ್ಸು ಗೀಟ್ಸು ಯಾವನ ಆಗಲಿ, ಸೀಟ್ಸ್ ಬೈಕ್ ಸೀಟ್ಸ್ ಆಗಲಿ, ಮೆಕ್ಯಾನಿಕ್ಸು ತುಂಬಾ ಇರುತ್ತೆ. ಇಲ್ಲಿ ಬರ್ಬೋದು ನೀವು ಬಳ್ಳಾರಲ್ಲೇ ಇದ್ದರೆ, ಗೊತ್ತಿದ್ದಿಲ್ಲ ಅಂತಂದರೆ.
ನಾನು ನನ್ನ ಫ್ರೆಂಡ್ ಕ್ಯಾಸ್ಟ್ರೋಲ್ ಇಂಜಿನ್ ಆಯಿಲ್ ತಂದ್ವಿ. ಇದು ಬಂದು ಬುಲೆಟಿಗೆ. ಇದು ಬಂದು ನನ್ನ N S two hundred three in formula Castrol power one. ಇದು ಬುಲೆಟಿಗೆ.
ಅದಕ್ಕೆ ಆಯಿಲ್ ಫಿಲ್ಟ್ರ್ ಕೂಡ ಚೇಂಜ್ ಮಾಡ್ಸೋಣ ಅಂತ ಬಂದೀನಿ. ಇದು ಬಂದು oil filter N S two ಹಂಡ್ರೆಡ್ದು. ಇದ್ರ ಪ್ರೈಸ್ ಬಂದು ಸೆವೆಂಟಿ ನೈನ್, ಅಂದರೆ ಟೋಟಲ್ ಏಯ್ಟಿ ರುಪೀಸ್. ಆಯಿಲ್ ಫಿಲ್ಟ್ರಲ್ಲಿರಲಿ, ಬಿಲ್ ಮಡ್ಚ್ಕೊಂಡಿಡೋಣ. ಪ್ರತಿ ಟೂ ಟೈಮ್ಸ್ ಆಯಿಲ್ ಚೇಂಜ್ ಮಾಡುವಾಗ ಕಂಪಲ್ಸರಿ ಆಯಿಲ್ ಫಿಲ್ಟರ್ ಚೇಂಜ್ ಮಾಡಬೇಕು. ಇಲ್ಲಾಂದರೆ ಪ್ರತಿ ಸಲ ನೀವು ಬೇರೆ ಬೇರೆ ಬ್ರ್ಯಾಂಡ್ ಯೂಸ್ ಮಾಡ್ತೀರ ಅಂದರೆ, ಲೈಕ್ ಮೋಟಲ್ ಆಗಲಿ, ನೆಕ್ಸ್ಟ್ ಟೈಮು ಕ್ಯಾಸ್ಟ್ರೋಲ್ ಆಗಲಿ, ಆ ಥರ ಯೂಸ್ ಮಾಡೋದ್ರೆ ಪ್ರತಿ ಸಲ ಆಯಿಲ್ ಫಿಲ್ಟರ್ ಚೇಂಜ್ ಮಾಡಬೇಕು. ಯಾಕಂದ್ರೆ ಆಯಿಲ್ ಚೇಂಜ್ ಆಗುತ್ತಲ್ಲ, ಅದಕ್ಕೆ ನೆನ್ಪಿಟ್ಟವರು. ನಾನು ನನ್ನ ಫ್ರೆಂಡು ಹಾಕ್ಸ್ಕೊಂಡ್ ಬಂದಿದ್ದು ರಾಯಲ್ ಎನ್ಫೀಲ್ಡು ಮತ್ತು N S two engine oil ತಾಂದ್ವಿ. ತಾಂದೆಲ್ಲ ಒಂದು ಬ್ಯಾಗ್ ಇತ್ತು, ಒಂದು ಬ್ಯಾಗ್ ಒಳಗೆ ಇಟ್ಟಿನಿ. ನಾನು ಆಯಿಲ್ ಫಿಲ್ಟ್ರ್ಗೋಸ್ಕರ ಹುಡುಕ್ತಿದ್ದೆ ಶಾಪಲ್ಲಿ. ಅವನೆಲ್ಲ ದೂರ ಹೋಗಿ ಇಲ್ಲಿ ಭಾಳ ಅಂತ ಕರೀತದ. ನಂಗೆ ಅಷ್ಟೊಂದು ಪೆಟ್ರೋಲ್ ಇಲ್ಲ, ಅವನು ಅಷ್ಟು ದೂರ ದುಕಾನ್ ಕೊಡ್ತಾಯಿಲ್ಲ. ನಾರ್ಮಲ್ ಶಾಪ್ ಕೂಡ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಕೋಬೋದು, ಯಾಕಂದ್ರೆ ಏನಿಲ್ಲ, ಜಸ್ಟ್ ಒಂದು ಹಿಂಗೆ ಮುಚ್ಚಳ ಟೈಪ್ ಬರ್ತದೆ, ಮುಚ್ಚಳ ತೆಗೆದು ಆಯಿಲ್ ತೆಗಿತಾರೆ, ಆಮೇಲೆ ಆಯಿಲ್ ಹಾಕ್ತಾರೆ ಅಷ್ಟೇ, ಏನಿಲ್ಲ. ಎಂಥ ಮೆಕ್ಯಾನಿಕ್ ಶಾಪ್ ಅನ್ನೋದು ಕೂಡ ಅದು ಕಾಮನ್ ಲೈಕ್ ಮಾಡ್ತಾರೆ. ಅವನು ಅಷ್ಟು ಎಷ್ಟು ದೂರ ಹೋಗಿ ಕರೀತಾನೆ. ಅದೊಂದು ಅಷ್ಟು ಪೆಟ್ರೋಲ್ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಇಲ್ಲ ಅದೀನಿ. ನನ್ನ ಫ್ರೆಂಡ್ದು ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತಂತೆ ಇಲ್ಲಿ ಬರೋಕೆ. ಅವ್ನು ಬಂದಮೇಲೆ ಅವ್ನು ಚೇಂಜ್ ಮಾಡಿಸ್ಕೊಂಬರ್ತಾನೆ, ಅದೇ ಶಾಪಲ್ಲಿ ಚೇಂಜ್ ಮಾಡಿಸ್ಕೊಂಬರ್ತಾನೆ. ನಾನು ಇಲ್ಲಿ ಬಂದಮೇಲೆ ಇಂಜಿನ್ ಆಯಿಲ್ ಇಸ್ಕೊಂಡು ಆಯಿಲ್ ಫಿಲ್ಟ್ರ್ ಒಂದು ತಗೊಂಡಿನಿ. ಇಲ್ಲ ಈ ಶಾಪಲ್ಲಿ ಮಾಡಿಸ್ತೀನಿ, ಲೆಫ್ಟ್ ಸೈಡ್ ಶಾಪ್ ಐತಲ್ಲ ಅಲ್ಲಿ ಮಾಡಿಸ್ತೀನಿ. ಇವಾಗ ಇವಾಗೆಲ್ಲ ಸ್ವಲ್ಪ ಟೈಮ್ ಪಾಸ್ ಮಾಡೋಕೆ ಟ್ವೆಂಟಿ ಮಿನಿಟ್ಸ್. ಅವನಿಂದ ನನಗೆ ಇರಿಟೇಷನ್ ಬರುತ್ತೆ. ಎಲ್ಲ ಹೋಗ್ಬಿಟ್ಟು ಇಬ್ಬರು ಒಂದೇ ತಲೆ ಮಾಡಿಸ್ಕೊಂಡಿದ್ವಿ. ಅವನು ದೂರ ಹೋಗಿದ್ದ, ಅದಕ್ಕೆ ಹೋಗೋಕ್ಕಾಗಿಲ್ಲ. ಆಯಿಲ್ ಚೇಂಜ್ ಮಾಡಿದ್ರೆ ಟ್ವೆಂಟಿ ಡಬ್ಲ್ಯೂ ಫಿಫ್ಟಿ ಈ ಆಯಿಲ್ ಗ್ರೇಡ್ ಕಂಪಲ್ಸರಿ ಇರಲೇಬೇಕು.
ಎಷ್ಟಾಯ್ತು ಎಷ್ಟು ರೂಪಾಯಿ ಆಯಿಲ್ ಗ್ರೇಡ್?
ಕ್ಯಾಸ್ಟ್ರಾಲು ಇದು ಪ್ರೈಸ್ ಬಂದು
ಅಮ್ಮ ನಿಂದು ನನ್ನ ಸೇಮೆ ಅಮ್ಮ ಆಯಿಲ್ ಗ್ರೇಡ್.
ಹ್ಞೂ ಮಾಮ, ಇಲ್ಲ ನಿನ್ನ ಬೇರೆ ನನ್ನ ಇಲ್ಲ ನನ್ನ ಪ್ರೈಸ್ ಬಂದು ಇದು ಫೈವ್ ನೈಂಟಿ.
ಇಲ್ಲ, ಆಯಿಲ್ ಫಿಲ್ಟರ್ ಎರಡು ಒಂದೇ ಅಲ್ಲ.
ಇದು ಆಯಿಲ್ ಫಿಲ್ಟರ್ ಕಂಪಲ್ಸರಿ ಚೇಂಜ್ ಮಾಡಬೇಕು ಪ್ರತಿ ಟೂ ಟೈಮ್ಸು. ಇಲ್ಲ ಪ್ರತಿ ಸಲ ಬ್ರ್ಯಾಂಡ್ ಚೇಂಜ್ ಮಾಡಿದ್ರೆ ಕಂಪಲ್ಸರಿ ಆಯಿಲ್ ಫಿಲ್ಟರ್ ಚೇಂಜ್ ಮಾಡಬೇಕು. ಇದು ಏಯ್ಟಿ ರುಪೀಸು. ಇದು five ninety plus eighty six seventy, on ಒಂದು hundred six seventy seven seventy rupees. ಒಂದು ಸರ್ವಿಸ್ ಬೇಸಿಕ್ ಮಾಡಬೇಕು, like oil change oil filter ಮಾಡಿದ್ರೆ ಸಿಕ್ಸ್ ಸೆವೆಂಟಿ ರುಪೀಸ್ ಇಲ್ಲ ಸೆವೆನ್ ಸೆವೆಂಟಿ ರುಪೀಸ್.
ಹಾಗೆ ವಿಡಿಯೋ ವ್ಲಾಗ್ ಮಾಡಕತ್ತೀನಿ ನೀನು.
ಹ್ಞೂ ಮತ್ತು ಅದಕ್ಕೆ ಹೇಳ್ತಿರೋದು ಅಣ್ಣ ಆಯಿಲ್ ಚೇಂಜ್ ಮಾಡ್ತದಾನ. ಆಯಿಲ್ ಚೇಂಜ್ ಮಾಡಿ ಇದು ಒನ್ ಪಾಯಿಂಟ್ ಟೂ ಲೀಟರ್ಸ್ ತಂದು ಇದು ಆಯಿಲ್ ಫಿಲ್ಟ್ರ್.
ನಿಮ್ಮ ವ್ಲಾಗ್ ನೀನು ಹೇಳಕತ್ತೀನಿ ಕಣಮ್ಮ ಇಷ್ಟು ತನಕ.
ನೋ ಅದಕ್ಕೆ ಸ್ವಲ್ಪ ಸುಮ್ಮನೆ ಇರಲ್ಲ ಅಂತ ಇರೋದು.
ನಾನು ಏನು ಮಾಡಿ ಅಣ್ಣ ನೀನು ಅನ್ಕೊಂಡೆ.
ಆಯಿಲ್ ಹೋಗತ್ತಲ್ಲ, ಫುಲ್ ಬ್ಲ್ಯಾಕ್ ಐತೆ.
ಯಾಕೆ
ಚೇಂಜ್ ಮಾಡಿ ಜಾಸ್ತಿ ದಿನ ಆಯ್ತು.
ಸರ್ವಿಸ್ ಮಾಡಿಸ್ಬೇಕು, ಗಾಡಿ ಗಲೀಜಾಗೈತೆ.
ಇವಾಗ ಮಾಡಿಸ್ತಾನ ಇದು ಆಯಿಲ್ ಚೇಂಜ್ ಆಯಿಲ್ ಫಿಲ್ಟ್ರಲ್ಲಿ ಮಾಡಿದಾಗ ಹೋಗಿ ಮಾಡಿಸ್ತಾನ. ಚೈನು ಗಲೀಜ್, ಟೈರು ಗೀರು ಇದೆಲ್ಲ ಮೂರು ಸಾವಿರದಿಂದ ಐದು ಸಾವಿರ ಒಳಗೆ ಯಾವಾಗ ಮಾಡಿಸು.
ಮೂರುವರೆ ಮಾಡಿದ್ರು ಕೂಡ ಗಾಡಿ ಒಳ್ಳೆ ಒಳ್ಳೇದು ಲೈಫ್ ಬರ್ತೈತಪ್ಪ. ಅದೇ ಕಿಲೋಮೀಟ್ರ್ ಓಡಿಸ್ಬಾರ್ದು.
ಹಾಂ, ನಾಲ್ಕು ಸಾವಿರ ಅನ್ಕೋ, ಅವಾಗ ನಾಲ್ಕು ಸಾವಿರ ಮಾಡಿಸ್ಬಿಡು, ಬರ್ತದ.
ಮೂರುವರೆ ಅಣ್ಣ. ಅಣ್ಣ ರಾಯಲ್ ಎನ್ಫೀಲ್ಡ್ ಆದ್ರೆ ಅಣ್ಣ ಎರಡೂವರೆ ಲೀಟ್ರ್ ನಾವು ಹಾಕೋದು ಅದಕ್ಕೆ.
ಹೌದು.
ಅದಕ್ಕೆ ಎಷ್ಟಣ್ಣ?
ಏನಪ್ಪ?
ರಾಯಲ್ ಎನ್ಫೀಲ್ಡ್ ಎರಡೂವರೆ ಲೀಟ್ರ್ ಬರುತ್ತಲ್ಲ, ಅದಕ್ಕೆ ಎಷ್ಟು ಕಿಲೋಮೀಟ್ರ್ ಅಣ್ಣ?
ಚೇಂಜ್ ಮಾಡ್ಸೋದು ಸೇಮ್ ಇರ್ತದೆ.
ಅದಕ್ಕೆ ಮೂರು ಸಾವಿರ ಕಿಲೋಮೀಟ್ರ್ ಇಲ್ಲ.
ಮೂರು ನಾಲ್ಕು ಸಾವಿರ ಕಿಲೋಮೀಟ್ರ್.
ನಾಲ್ಕು ಸಾವಿರ ಮಾಡಲೆ ಮಂಜೇಶ್, ಏನಾಗಲ್ಲ, ಎಲ್ಲ ಗಾಡಿ ನಾಲ್ಕು ಸಾವಿರಕ್ಕೆ ಚೇಂಜ್ ಮಾಡ್ತಾರೆ. ಆಯಿಲ್ ಫಿಲ್ಟ್ರ್ ಚೇಂಜ್ ಮಾಡಿಸಿದಾ?
ಹ್ಞೂ ಅದು ನೂರು.
ಎಷ್ಟು ಬಿತ್ತು ಆಯಿಲ್ ಫಿಲ್ಟ್ರ್? ನೂರು ರೂಪಾಯಾ?
ಅಣ್ಣ ಅವಾಗ ಆಯಿಲ್ ತೆಗ್ದ, ಇವಾಗ ಆಯಿಲ್ ಫಿಲ್ಟ್ರನ್ನ ಚೇಂಜ್ ಮಾಡ್ತದಾನ. ಆಯಿಲ್ ಫಿಲ್ಟ್ರ್ ತೆಗೆದು ಹೊಸ ಆಯಿಲ್ ಫಿಲ್ಟ್ರ್ ಹಾಕ್ತದಾನ. ಇವಾಗ ಇನ್ನೊಂದು ಏನಂದರೆ H S R P number plate compulsory change ಮಾಡ್ಬೇಕಂದೈತೆ. ಅವಾಗೆ ಸೆಪ್ಟೆಂಬರ್ ಬಂದಿತ್ತು, ಇವಾಗ ಫೆಬ್ರವರಿ ಎಕ್ಸ್ಟೆಂಡ್ ಆಗುತ್ತೆ ತ್ರೀ ಮಂತ್ಸಿಗೆ. ಬಿಫೋರ್ ಫೆಬ್ರವರಿ ಸೆವೆಂಟೀನ್ ಒಳಗೆ H S R P number plate ಗಾಡಿಗೆ ಹಾಕ್ಸ್ಕೋರಿ. ನಿಮಗೆ ಆಫ್ಲೈನಲ್ಲಿ ಎಲ್ಲಿ ಸಿಗೋಲ್ಲ, ಹೊರಗೆ ಶಾಪ್ಸಲ್ಲಿ ಎಲ್ಲಿ ಸಿಗೋಲ್ಲ. ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ಹೆಂಗೆ ಅಪ್ಲೈ ಮಾಡ್ಬೇಕು H S R P number plate ಆಗ ಒಂದು ವೀಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಬೋದು ಅದನ್ನ. ಆ್ಯಕ್ಚುಲಿ ನಾನು ಬಂದು ಮೋಟಲ್ ಇಂಜಿನ್ ಆಯಿಲ್ ಹಾಕ್ಸೋಣ ಅಂದ್ಕೊಂಡಿದ್ದೆ, ಬಟ್ ಅದು ಬಳ್ಳಾರಿಯಲ್ಲಿ ಸಿಗ್ತಿಲ್ಲ. ಪ್ರತಿ ಸಲ ಮೋಟಲ್ ಹಾಕ್ಸೋಣ ಅಂದ್ಕೊತಿದ್ದೀನಿ, ಬಟ್ ಕ್ಯಾಸ್ಟ್ರೋಲ್ ಹಾಕ್ತಿದ್ದೀನಿ. ಮೋಟಲ್ ಇಂಜಿನ್ ಆಯಿಲ್ ಎಲ್ಲಿ ಸಿಗ್ತಿಲ್ಲ ಬಳ್ಳಾರಿ, ಎಲ್ಲ ರೇರ್ ಸಿಗುತ್ತೆ. ಅದಕ್ಕೆ ನಾನು ಕ್ಯಾಸ್ಟ್ರೋಲೇ ಹಾಕ್ಸಿದ್ದೀನಿ ಪ್ರತಿ ಸಲ. ಇದು ಬಂದು ಒನ್ ಪಾಯಿಂಟ್ ಟೂ ಲೀಟರ್ಸು ನಂದು ಎನ್ ಎಸ್ ಟು ಹಂಡ್ರೆಡ್ದು. ಇನ್ನು ನನ್ನ ಫ್ರೆಂಡದ್ದು ಬಂದು two litres, two point five litres ಐತೆ ಬುಲೆಟಿಗೆ. ಡಿಪೆಂಡ್ಸ್ ಅಪಾನ್ ಬೈಕ್. ಆಮೇಲೆ ಗ್ರೇಡ್ ಕೂಡ ಕಂಪಲ್ಸರಿ ನೋಡ್ಕೋರಿ, ಯಾವ ಗ್ರೇಡ್ ಆಯಿಲ್ ಗ್ರೇಡ್ ಅಂತ.
ಫ್ರೆಂಡ್ಸ್ ಇವಾಗ ಆಯಿತು ಸರ್ವಿಸಸ್. ಹಂಡ್ರೆಡ್ ರುಪೀಸ್ ತಂದು ಚಾರ್ಜು ಇಲ್ಲೇ ಅದು. Let's go, ಒಂದು ವಾಟರ್ ಸರ್ವಿಸ್ ಮಾಡ್ಸೋಣ. ಯಾಕೆ ಎಲ್ಲಿಗೆ ಇವಾಗ ಗಾಡಿ ಸರ್ವಿಸ್ ಎಲ್ಲ ಆಯ್ತು, hundred rupees charge, total seven seventy rupees ಆಯಿತು. ಹಿಂಗೆ ವಾಟರ್ ಸರ್ವಿಸ್ ಒಂದು ಹಂಡ್ರೆಡ್ ಅಂದರೆ eight seventy. Oh, it's too costly, ಏನು ಮಾಡೋಕ್ಕೆ ಬರಲ್ಲ. ಕೈ ನೋಡ್ಸ್ ಕೈ ನೋಡ್ಸ್, ಒಂದು ಜ್ಯೂಸ್ ಕುಡ್ಕೊಂಡು ಹೋಗೋಣ.
ಕಾಸ್ಟ್ಲಿ ಆದ್ರೆ ನಂದು ವೆರಿ ವೆರಿ ಕಾಸ್ಟ್ಲಿ, ಇನ್ನೂ ಜಾಸ್ತಿ ಆಯ್ತು ಬಾ ಮಮ್ಮ.
ಎಷ್ಟು ನಿಂದು?
ಆಯ್ತು ಬಾ, ರೂಪಾಯಿ ಆಯ್ತು ಬಾ.
ಇನ್ನು ಇದು ಬೈಕ್ ಒಂದು ವಾಶ್ ಮಾಡ್ಸೋಣ ಅನ್ಕೊಂಡೆ, ಚೈನ್ ಫುಲ್ ಗಲೀಜೈತೆ, ಅದಕ್ಕೆ ನಾನು ಮಾಡ್ಸೋಣ ಬಿಡು. ಲೈಕ್ ವಾಟರ್ ವಾಶು ಮತ್ತು ಚೈನ್ ಕ್ಲೀನಿಂಗ್ ಡೀಸೆಲ್ ತಗೊಂಡು ನಲ್ವತ್ತು ರೂಪಾಯಿ ಡೀಸೆಲ್ ತಗೊಂಡು ಹೋದರೆ ಅವರೇ ಚೈನ್ ಕ್ಲೀನಿಂಗ್ ಮಾಡಿ ವಾಟರ್ ವಾಶ್ ಮಾಡ್ತಾರೆ. ಈಗ ಅಷ್ಟು ಪೇಷನ್ಸ್ ಇಲ್ಲ ಮಾಡ್ಸೋಕೆ. ಆಫ್ಟರ್ನೂನ್ ಲಂಚ್ ಮಾಡಿದ್ದಿಲ್ಲ, ಅದಕ್ಕೆ ಫಸ್ಟ್ ನಾನು ಮನೆಗೆ ಹೋಗ್ಬೇಕು. ನಾಳೆ ಹಂಗೆ ಮಾಡೋಣ ಬಿಡು ಮಾಡ್ಸೋಣ ಅಂತೇಳಿ ವಾಟರ್ ವಾಶ್ ಸುಮ್ಮನೆ ಆಗಿಬಿಟ್ಟೆ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು, ನಾನು ರಿಪ್ಲೈ ಕೊಡ್ತೀನಿ. Thank you.